ಹಾಲು ಸಾಗಾಣಿಕೆ ಟ್ಯಾಂಕ್ ಟ್ಯಾಂಕರ್ಗ ಪಾವಚರ ವೆಚ್ಚ ಹಾಲು ಟ್ಯಾಂಕರ್ ಸಾಗಾಣಿಕೆ ಮಾಡ್ತಾರಲ್ಲ ಅವ್ರಿಗೆ ಎಷ್ಟು ಗೊತ್ತಾ ಹದಿಮೂರು ಕೋಟಿ ಇಪ್ಪತ್ತೆರಡು ಲಕ್ಷದ ತೊಂಬತ್ತೆಂಟು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ ಇದೇನು ಬರೀ ಸಾಗಾಣಿಕೆ ವೆಚ್ಚ ಇದಾದ ನಂತರ ವ್ಯವಸ್ಥಾಪಕರು ಆ ವ್ಯವಸ್ಥಾಪಕರು ವಾಹನ ಇದೆಯಲ್ಲ ಅದಕ್ಕೆ ಡೀಸೆಲ್ಗೆ ಎಂಟು ಲಕ್ಷ ಐವತ್ತಾರು ಸಾವಿರ ರೂಪಾಯಿನ ಹಾಕಿಕೊಳ್ತಾರೆ ಬಹಳ ವಿಶೇಷ ಏನಪ್ಪ ಅಂದ್ರೆ ಅಧ್ಯಕ್ಷರ ವಾಹನಕ್ಕೆ ಡೀಸೆಲ್ ಖರೀದಿ ಮಾಡಿರ್ತಕ್ಕಂಥದ್ದು ಇಪ್ಪತ್ತು ಲಕ್ಷ ಐವತ್ತಾರು ಸಾವಿರದ ನೂರ ತೊಂಬತ್ತ ಮೂರು ರೂಪಾಯಿಗಳು ಇಲ್ಲೇ ಬಹಳ ಇಂಟ್ರೆಸ್ಟಿಂಗ್ ಇರ್ತಕ್ಕಂಥ ನೋಡಿ ಅಧ್ಯಕ್ಷರ ವಾಹನಕ್ಕೆ ನೀವು ಡೀಸೆಲ್ ಖರೀದಿ ಮಾಡಬೇಕಾದ್ರೆ ಆ ಲಾಕ್ ಬುಕ್ ಅನ್ನು ಮೇಂಟೈನ್ ಮಾಡಿರಬೇಕು ಪ್ರತಿದಿನ ಕೂಡ ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ದೀವಿ ಯಾವ ಸಮಯದಲ್ಲಿ ಡೀಸೆಲ್ ಹಾಕಿದ್ದೀವಿ ಅವೆಲ್ಲ ಕೂಡ ಮಾಹಿತಿ ಇರಬೇಕು ಆದರೆ ನಾನು ಕೊಟ್ಟಿರೋ ಮಾಹಿತಿಯಲ್ಲಿ ಅದು ಯಾವುದು ಇಲ್ಲ ಯಾವ ಲಾಕ್ ಬುಕ್ ಇಲ್ಲ ಯಾವ ಡ್ರೈವರು ಮೇಂಟೈನ್ ಮಾಡಿಲ್ಲ ಏನು ಮಾಡಿಲ್ಲ ಮೇಲಾಗಿ ವಿಶೇಷವಾಗಿ ಹೇಳ್ತೇನೆ ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಕೂಡ ಒಬ್ಬ ಶಾಸಕರು ನಾನು ಒಬ್ಬ ಶಾಸಕ ಶಾಸಕರಿಗೆ ನಮಗೆ ಡಿ ಎ ಡಿ ಅಂತೇಳಿ ಅರವತ್ತು ಸಾವಿರ ರೂಪಾಯಿಗಳನ್ನ ಸರ್ಕಾರದ ನಮಗೆ ಕೊಡ್ತಾರೆ ಯಾರಿಗೆ ಶಾಸಕರಿಗೆ ಅರವತ್ತು ಸಾವಿರ ರೂಪಾಯಿ ಕೊಡ್ತಾರೆ ಸಾವಿರ ಜೊತೆಗೆ ನಾವು ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ ಹಣವನ್ನ ನಾವು ಶಾಸಕನಾಗಿ ಒಬ್ಬ ನಿಗಮದ ಅಧ್ಯಕ್ಷನಾಗಿ ನಿಗಮ ಮತ್ತು ಶಾಸಕ ಎರಡೂ ಕಡೆ ಬಳಸ್ಕೊಳ್ಳೋಂಗಿಲ್ಲ ಈ ಒಂದು ಸಂಸ್ಥೆಯಲ್ಲಿ ಅಧ್ಯಕ್ಷರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಡೀಸೆಲ್ ಬಳಕೆ ಮಾಡಿದರೆ ಸರ್ಕಾರದಿಂದ ಮೂವತ್ತು ಲಕ್ಷ ರೂಪಾಯಿಗಳ ಸರ್ಕಾರದಿಂದ ಹಣ ಕೊಟ್ಟಿದೆ ಒಟ್ಟಾರೆಯಾಗಿ ಒಂದು ಐದು ವರ್ಷಗಳಿಗೆ ಇಷ್ಟು ಹಣವನ್ನು ಐವತ್ತು ಲಕ್ಷ ರೂಪಾಯಿಗಳನ್ನು ಬಳಸಬೇಕು ಅಂದ್ರೆ ಐವತ್ತು ಎಂಟು ಹತ್ತಿರ ಕೂಡ ಐದು ಲಕ್ಷ ಕಿಲೋಮೀಟರ್ ನಾನು ಓಡಾಡಬೇಕು ಅಷ್ಟು ಓಡಾಡೋದಕ್ಕೆ ಮಾಹಿತಿ ಇದೆಯಾ ನನ್ನ ಪ್ರಕಾರ ಇಲ್ಲಿ ಶಾಸಕರು ಏನು ನಿಗಮದಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಆ ಡೀಸೆಲ್ ಅನ್ನು ಖರೀದಿ ಮಾಡಲಿಕ್ಕೆ ಹಣ ಬಳಸಿದ್ದಾರೆ ಇದು ಕೂಡ ಕಾನೂನು ರೀತಿಯಲ್ಲಿ ತಪ್ಪು ಯಾವುದೇ ಕಾರಣಕ್ಕೂ ಕೂಡ ನಾವು ಶಾಸಕರಾಗಿರ್ತಕ್ಕಂಥವರು ಒಂದೇ ಒಂದು ಕಡೆ ಮಾತ್ರ ಬಳಸಿಕ್ ಸಾಧ್ಯ ಹಾಗಾದ್ರೆ ಶಾಸಕರ ಒಂದು ಎಲ್ಲಿ ಹೋರಾಟ ಮಾಡಿರ್ತಾರೆ ಇಲ್ಲಿ ಪ್ರವಾಸ ಇರ್ತದೆ ಇಲ್ಲಿನ ನಿಗಮದಲ್ಲಿ ಪ್ರವಾಸ ಏನು ಎರಡಕ್ಕೂ ಕೂಡ ಯಾವುದೇ ದಾಖಲೆಗಳನ್ನ ನಿಗಮದ ವತಿಯಿಂದ ನಾನು ಕೇಳಿದಾಗ ಅವರು ಕೊಟ್ಟಿಲ್ಲ ಹಾಲು ಕೂಡದಲ್ಲಿ ಲಾಕ್ ಬುಕ್ ಟೂರ್ ಟ್ರಿಪ್ ಕೇಳಿದಾಗ ಅವರಲ್ಲಿ ಕೊಟ್ಟಿಲ್ಲ ಹಾಗಾಗಿ ನನ್ನ ಪ್ರಕಾರ ಈ ಡೀಸೆಲ್ ವೆಚ್ಚ ಕೂಡ ದುರುಪಯೋಗವಾಗಿದೆ ಅದ ಮೂರನೇದಾಗಿ ಇವತ್ತು ನೋಡಿ ಸರ್ಕಾರ ಎಕರೆ ಮಂಜೂರು ಮಾಡಿದ ನಂಬರ್ ಆ ಜಮೀನನ್ನು ಸೇರಿಸಿಕೊಂಡು ಕಾಂಪೌಂಡ್ ಆಗತಕ್ಕಂಥದ್ದು ಎಷ್ಟು ಸರಿ ಆ ಬಡ ಮಕ್ಕಳ ಜಾಗವನ್ನ ಎಸ್ ಟಿ ಎಷ್ಟಿ ಮಕ್ಕಳ ಜಾಗವನ್ನ ನೀವು ಕಬಳಿಕೆ ಮಾಡಿಕೊಂಡು ಕಾಂಪೌಂಡ್ ಆಗ್ತಕ್ಕಂಥದ್ದು ಎಷ್ಟು ಸರಿ ಅದಾದ ನಂತರ ನೀವು ಅಲ್ಲಿ ಸೋಲಾರ್ ಫೇಸ್ ಮಾಡ್ಲಿಕ್ಕೆ ಹೋಗ್ತೀರಿ ಸೋಲಾರ್ ಫೇಸ್ ಮಾಡ್ಲಿಕ್ಕೆ ಹೊರಟಾಗ ಸುಮಾರು ಅರವತ್ತು ಕೋಟಿಗಳಿಗೂ ಮೇಲ್ಪಟ್ಟ ಹಣವನ್ನು ಈ ರೈತರ ಹಣ ಸಮಸ್ಯೆ ಹಣ ಅಂದರೆ ರೈತರ ಹಣ ರೈತರು ಪಟ್ಟಕ್ಕಂಥ ಹಾಲಲ್ಲಿ ಬರೋ ಲಾಭ ಇರ್ತಕ್ಕಂಥ ಹಣ ಆ ಹಣವನ್ನು ನೀವೇನ್ ಮಾಡ್ತೀರಿ ಯಾವುದೇ ಭೂಪರಿವರ್ತನೆ ಮಾಡಿಸದೆ ಸ್ಪಷ್ಟ ಉದ್ದೇಶಕ್ಕೆ ಪಂಚಾಯಿತಿಯಿಂದ ಅನುಮತಿ ಪಡೆಯದೆ ಸರ್ಕಾರದಿಂದ ಆ ರೆವಿನ್ಯೂ ಇಲಾಖೆಯಿಂದ ಯಾವುದು ಅನುಮತಿ ಪಡೆಯದೆ ನೀವು ಏಕಾಏಕಿಯಲ್ಲಿ ಕಮರ್ಷಿಯಲ್ ಸೋಲಾರ್ ಪೆನ್ಸನ್ನು ಅಳವಡಿಸತಕ್ಕ ಮಾಡತಕ್ಕಂಥದ್ದು ಇದು ನೂರಕ್ಕೆ ನೂರರಷ್ಟು ಕಾನೂನು ಬಾಹಿರ ಯಾಕಂದ್ರೆ ನನ್ನ ಅದು ಪ್ರಶ್ನೆ ಬಿಟ್ಟು ನನಗೆ ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಅಂದ್ರೆ ಸರ್ಕಾರಿ ಹಣವನ್ನ ಯಾವುದೇ ನಿಯಮಗಳನ್ನು ಪಾಲಿಸದೆ ಹೇಗೆ ಬೇಕಾದರೂ ಮಾಡ್ಬೋದ ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಆದರೆ ಸರ್ಕಾರ ಜನರ ಹಣವನ್ನ ಜನರ ಹಣವನ್ನ ಯಾವುದೇ ಯೋಜನೆ ತೊಡಗಿಸಬೇಕಾದ್ರೆ ಆ ಯೋಜನೆಯ ರೂಪುರೇಖೆಗಳು ಕಾನೂನು ನಿಯಮಗಳನ್ನು ಪಾಲಿಸಿರೆ ಮಾಡಬೇಕಾಗ್ತದೆ ಕಾನೂನು ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥದ್ದು ಜನರಿಗೆ ಜನರ ಹಣವನ್ನು ಪೋಲ್ ಮಾಡುವ ಉದ್ದೇಶ ಕಮಿಷನ್ ಹೊಡೆಯುವ ಉದ್ದೇಶ ಏಕಾಏಕಿ ನೀವು ಇವತ್ತಲ್ಲಿ ಕಮರ್ಷಿಯಲ್ ಉದ್ದೇಶಕ್ಕೆ ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ ಪಡೆಯದೇನೆ ನೀವು ಮಾಡಿರ್ತಕ್ಕಂಥದ್ದು ಇದು ದುಂಡಾವರ್ತನೆ ಇದು ಇಲ್ಲಿಗಲ್ ನಾನು ಸಾವರ್ಬಲ್ಲೇ ಹೇಳಬಲ್ಲೆ ಇದು ನೂರಕ್ಕೆ ನೂರಷ್ಟು ಕಾನೂನು ಬಾಗಿರ ಯಾಕಂದರೆ ಸರ್ಕಾರ ಪ್ರತಿಯೊಂದಕ್ಕೂ ಒಂದು ನಿಯಮಗಳು ಅಂತ ಮಾಡಿದೆ ಕಾನೂನನ್ನು ಅವನೇ ಮಾಡ್ತಕ್ಕಂಥವರು ಆ ಕಾನೂನನ್ನು ಸಂಪೂರ್ಣ ಉಲ್ಲಂಘನೆ ಮಾಡಿದೆ ನಾನು ಈ ವಿಚಾರದಲ್ಲಿ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಬಡವರ ಜಾಗ ರೈತರ ಜಾಗ ಅನ್ನು ಮಂಜೂರು ಮಾಡಿಸ್ಕೊಂಡಿರ್ತಕ್ಕಂಥದ್ದು ಪಾಡ್ರ್ ಬೆಳೀಲಿಕ್ಕೆ ನೀವು ಆ ಪಾಡ್ರ್ ಬೆಳೆಯೋದನ್ನು ಬಿಟ್ಟು ಇವತ್ತು ಕಮರ್ಷಿಯಲ್ ಸೋಲಾರ್ ಪೆನ್ಸನ್ನು ಹಾಕಿ ನಾವು ಕರೆಂಟ್ ತಗೊಳ್ತೀವಿ ಅನ್ನತಕ್ಕಂಥದ್ದು ಎಷ್ಟು ಸರಿ ಇಷ್ಟು ವರ್ಷಗಳು ನಾ ಆ ಕಡೆ ಹೋಗಿರ್ಲಿಲ್ಲ ರೈತರ ಕೆಲಸ ಒಳ್ಳೇದು ಮಾಡಲಿ ಅಂತೇಳಿ ನಾವು ತುಂಬ ಆದ್ರೆ ಇಲ್ಲಿ ನೋಡಿದ್ರೆ ರೈತರ ಹೆಸರಲ್ಲಿ ಇಷ್ಟೊಂದು ಕೋಟ್ಯಾಂಧ ಇವತ್ತು ಅವ್ಯವಹಾರ ಆಗ್ತಾ ಇದ್ದಾರೆ ಇನ್ನು ಮುಂದೆ ಯಾಕೆ ಹೇಳ್ತೀನಿ ಅಂದ್ರೆ ಡೈರಿ ಬರ್ತಕ್ಕಂಥದ್ದು ಗೋಲ್ಡನ್ ಡೈರಿ ಮತ್ತು ಸೋಲಾರ್ ಪ್ಲಾಂಟ್ ಇವೆಲ್ಲವೂ ಕೂಡ ನನ್ನ ಕ್ಷೇತ್ರದ ನನ್ನ ಕಾನ್ಸ್ಟಿಯನ್ಸ್ ಬರ್ತಕ್ಕಂಥದ್ದು ನನ್ನ ಕಾನ್ಸ್ಟಿಯನ್ಸಲ್ಲಿ ಅಕ್ರಮವಾಗಿ ಸೆಲ್ಲ ಹಾಕ್ತಾ ಇದ್ರೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇದನ್ನ ಸಂಪೂರ್ಣವಾಗಿ ಇದನ್ನ ಯಾವ್ದಾದ್ರು ಏಜೆನ್ಸಿ ಮುಖಾಂತರ ಸರ್ಕಾರ ಒಬ್ಬರನ್ನ ಅಪಾಯಿಂಟ್ ಮಾಡಿ ತನಿಖೆಗೆ ಒಳಪಡಿಸಬೇಕು ತನಿಖೆಗೊಳಪಡಿಸಿ ಯಾರೆಲ್ಲ ಅವ್ಯವಹಾರಗಳಲ್ಲಿ ಭಾಗವಹಿಸಿದ್ದಾರೆ ಅವರ ವಿರುದ್ಧ ಕ್ರಮ ತಗೋಬೇಕು ಯಾಕಂದರೆ ಇವತ್ತು ಆ ಡೈರಿ ಏನಾಗಿದೆ ನಮ್ಮ ಸತ್ತು ಒಂದು ಕುಟುಂಬ ಸತ್ತು ಅಂತ ಆಗ್ಬಿಟ್ಟಿದೆ ಪಾಪ ಇಲ್ಲಿ ವಾರಸ್ದಾರ ಯಾರು ಗೊತ್ತಾ ಎಂ ಡಿ ಗೋಪಾಲ ಸ್ವಾಮಿ ಮತ್ತು ನಾಗೇಶ ಮತ್ತು ಅವರ ಸಹಪಾಠಿಗಳು ವಾರಸ್ದಾರ ಅದಕ್ಕೆ ನಮ್ಮ ಹೆಣ್ಮಕ್ಳು ಹಾಲು ಹಿಂಡೋದು ಕಷ್ಟಪಟ್ಟು ರೂಪಾಯಿ ಸಿಗ್ಲಿ ಅಂತ ಆ ಹಣದಲ್ಲಿ ಇವರು ಮಜಾ ಮಾಡೋದು ಇದಕ್ಕೆ ಕಡಿವಾಣ ಆಗ್ಬೇಕು ಅಂತೇಳಿ ಮುಂದೆ ಇಟ್ಟಿದ್ದೇನೆ ಇಂದ್ರೆ ಮಹಾನ್ವರು ಹೇಳಿದರು ಎಸ್ ಎನ್ಗೆ ಅಲ್ಲಿ ಏನು ಗೊತ್ತಿಲ್ಲ ಎ ಬಿ ಸಿ ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ಸ್ವಾಮಿ ಗೊತ್ತಿಲ್ಲ ಅಂದ್ರೂ ಕೂಡ ನಿಮ್ಮತ್ರ ಹಿರಿಯರ ಹತ್ರ ನಿಮ್ಮ ದೊಡ್ಡವ್ರ ಹತ್ರ ತಿಳ್ಕೊಳ್ಳುವಷ್ಟು ಕನಿಷ್ಠ ಜ್ಞಾನ ಮತ್ತು ವಿದ್ಯೆ ಭಗವಂತ ನನಗೆ ಕೊಟ್ಟಿದ್ದಾರೆ ಸ್ವಾಮಿ ತಿಳ್ಕೊಳ್ತೀನಿ ಎಳೆಗರು ಎತ್ತಾಗದೆ ಸ್ವಾಮಿ ಆಗುತ್ತೆ ನಿಜನೇ ನಾನಲ್ಲಿ ಅಸಲೆ ನಾನು ಹೇಳೂ ಎಲ್ಲಿ ಕೋಪರೇಟಿವ್ ಅಲ್ಲಿ ಡೈರಿಯಲ್ಲಿ ನಾನು ದೊಡ್ಡ ದೊಡ್ಡ ತಿಮಿಂಗ್ ಎಲ್ಲ ಕಲ್ತ್ಕೊಳ್ತೀನಿ ಕಲ್ತ್ಕೊಳ್ತೀನಿ ಮುಂದಿನ ತೀರ್ಮಾನಗಳಲ್ಲಿ ಯಾವ್ಯಾವ ತಿಮಿಂಗ್ ಲಕ್ಷ ತೆಗೀದಾರ ಅಲ್ಲಿ ಅಂತೇಳಿ ಎಲ್ಲವನ್ನೂ ಜನರ ಮುಂದೆ ಬಿಚ್ಚಿಡ್ತೀನಿ ನಾನು ಪ್ರತಿ ಡೈರಿಯಲ್ಲಿ ಕೂಡ ಏನೇನಾಗಿದೆ ಎಲ್ಲವನ್ನು ಕೂಡ ಅಂಕಿ ಆಮಿಷ ಸಮೇತ ಹಂತ ಹಂತವಾಗಿ ಹೋರಾಟ ಮಾಡ್ತೇನೆ ಮುಚ್ಚಿಡ್ತೇನೆ ರೈತರಿಗೆ ಹೆಣ್ಣು ಮಕ್ಕಳಿಗೆ ಈ ಹಣ ಏನು ಪೋಲಾಗಿದೆ ಇದನ್ನು ಉಳಿಸಿ ಆ ಹೆಣ್ಣು ಮಕ್ಕಳಿಗೆ ಕೊಡೋ ತನಕ ನಾನು ಯಾವುದೇ ಕಾರಣಕ್ಕೆ ಹಿಂಪಡೆಯೋ ಮಾತೇ ಇಲ್ಲ ಅಂತ ಹೇಳೋದಕ್ಕೆ ಹೆಚ್ಚಪಡುತ್ತೆ ಬ್ಯಾಂಕರಿಗೆ ಹದಿಮೂರು ಕೋಟಿ ಇಪ್ಪತ್ತೆರಡು ಲಕ್ಷ ಒಕ್ಕೂಟದ ಅಧಿಕಾರಿಗಳು ಗುತ್ತಿಗೆ ವಾಹನ ಐದು ಕೋಟಿ ಎಂಬತ್ತೆಂಟು ಲಕ್ಷ ಇಪ್ಪತ್ತೈದು ಸಾವಿರ ಏನೋ ಅಧಿಕಾರಿಗಳು ಗುತ್ತಿಗೆ ಆಗಿರ್ತಕ್ಕಂಥ ಹೆಚ್ಚ ಇದು ಐದು ಕೋಟಿ ಎಂಬತ್ತೆಂಟು ಲಕ್ಷ ಅದಾದ ನಂತರ ಗುಡ್ಲೆ ಪಾಲು ಟ್ರಾನ್ಸ್ಪೋರ್ಟೇಶನ್ ಮಾಡೋದಕ್ಕೆ ಎಪ್ಪತ್ತ ಒಂಬತ್ತು ಕೋಟಿ ಐವತ್ತೆಂಟು ಲಕ್ಷ ಎಪ್ಪತ್ತೊಂಬತ್ತು ಏಳು ಲಕ್ಷದ ಸಾರಿ ಏಳು ಕೋಟಿ ತೊಂಬತ್ತೈದು ಲಕ್ಷ ಎಂಬತ್ತೇಳು ಸಾವಿರದ ಒಂದು ಒಂಬತ್ತು ಕೋಟಿ ಐವತ್ತೆಂಟು ಲಕ್ಷದ ಎಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿಗಳು ಬರೀ ಗುಡ್ಲಿ ಬಾ ಬರುತ್ತಲ್ಲ ಅದನ್ನ ಬರೀ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಆಮೇಲೆ ಪಶು ವೈದ್ಯ ಅಧಿಕಾರಿಗಳು ಅಲ್ಲಿ ನಾಲ್ಕು ಜನ ಅಪಾಯಿಂಟ್ ಮಾಡ್ಕೊಳ್ತಾರೆ ಅವ್ರಿಗೆ ಎಷ್ಟು ಗೊತ್ತಾ ಏಳು ಕೋಟಿ ಅರವತ್ತೊಂಬತ್ತು ಲಕ್ಷದ ಸಾವಿರ ಎಂಬತ್ತೂನು ಡಾಕ್ಟರ್ ಫೀಸ್ ಇದಾದ ನಂತರ ಡೈರಿಯಿಂದ ಹಾಲಿನ ಉತ್ಪನ್ನ ಸಾಂಗಟ ಮಾಡೋದಕ್ಕೆ ಎಪ್ಪತ್ತ ಮೂರು ಕೋಟಿ ಒಂದು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ರೂಪಾಯಿಗಳು ಆಮೇಲೆ ಇದಾದ ನಂತರ ಬಿ ಎಂ ಸಿ ಕೇಂದ್ರಗಳಿಂದ ನಾವು ಹಳ್ಳಿಗಳಿಂದ ಆ ಟ್ಯಾಂಕ್ ತುಂಬ್ಕೊಂಡು ಹೋಗುತ್ತಲ್ಲ ಅದಕ್ಕೆ ಸ್ಪತ್ತ ಅರವತ್ತು ಕೋಟಿ ಐದು ಲಕ್ಷ ತೊಂಬತ್ತ ನಾಲ್ಕು ಸಾವಿರ ರೂಪಾಯಿ ಬಟ್ ಈ ಸಾಗರಣೆಗೆ ವೆಚ್ಚಕ್ಕೆ ಮಾತ್ರ ಐದು ವರ್ಷಗಳಲ್ಲಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ಎಪ್ಪತ್ತಾರು ಸಾವಿರದ ನೂರ ತೊಂಬತ್ತೆಂಟು ರೂಪಾಯಿಗಳು ಅದೈತಲ್ಲ ಬರೀ ಟ್ರಾನ್ಸ್ಪೋರ್ಟೇಷನ್ ಮಾತ್ರ ಇಲ್ಲಿ ಇನ್ನೂರ ಮೂವತ್ತೊಂಬತ್ತು ಕೋಟಿ ಮಾಡಿದ್ದಾರೆ ಅಂದ್ರೆ ಇದ್ರಲ್ಲಿ ಎಷ್ಟು ಅವ್ಯವಹಾರ ಆಗಿರ್ಬೋದು ಅಂತ ನಾವು ಊಹೆ ಮಾಡ್ಕೊಳ್ಳಿ ಮೇಲ್ ಆಗಿದೆ ಒಂದು ಎನ್ಕ್ವೈರಿ ಆದಾಗ ಸೆಲ್ಲ ಯಾವ ವೆಹಿಕಲ್ ಎಷ್ಟು ಹೊಡ್ತು ಯಾವ ಕಟ್ಟಡ ಎಷ್ಟು ಕೊಟ್ಟರು ಎಷ್ಟು ಇದು ಮಾಡಿದರು ಅವೆಲ್ಲ ಮುಂದೆ ಬರ್ತವೆ ಆಮೇಲೆ ಈ ರೈತರಿಗೆ ಪ್ರವಾಸ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಆ ಲೆಕ್ಕದಲ್ಲಿ ನಾಲ್ಕು ಕೋಟಿ ತೊಂಬತ್ತು ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿಗಳನ್ನ ರೈತರು ಪ್ರವಾಸ ಮಾಡಿಸ್ತೀವಿ ಅಂತ ತೋರಿಸ್ತೇವೆ ಆಮೇಲೆ ಇದಾದ ನಂತರ ಪ್ರಾರಂಭ ಮಾಡಿದರು ಅದು ಕೂಡ ಸರ್ಕಾರದ ಹಣನೇ ಆ ಗೋಲ್ಡನ್ ಡೈರಿಗೆ ಇವತ್ತು ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಗಳು ಪ್ಲಸ್ ಜಿ ಎಸ್ ಟಿ ಅಂತೇಳಿ ಅನುಭವದೇನ ತಗೊಳ್ತಾರೆ ತಗೊಂಡಾದ್ಮೇಲೆ ಶ್ರೀಸಂದ್ರ ಗ್ರಾಮದ ಒಂದು ಸರ್ವೆ ನಂಬರಲ್ಲಿ ಆ ಜಮೀನನ್ನು ಖರೀದಿ ಮಾಡ್ತಾರೆ ಅದು ಖರೀದಿ ಮಾಡಬೇಕಾದ್ರೆ ಈಗ ಕನ್ವರ್ಟೆಡ್ ಲ್ಯಾಂಡ್ ಕನ್ವರ್ಟೆಡ್ ಲ್ಯಾಂಡನ್ನು ಖರೀದಿ ಮಾಡ್ತಾರೆ ಆ ಖರೀದಿ ಮಾಡಬೇಕಾದಾಗ ಉಪಯೋಗಕ್ಕೆ ಭೂ ಪರಿವರ್ತನೆ ಆಗಿರುತ್ತದೆ ಆ ಜಮೀನು ವಾಸ್ತವ ಉಪಯೋಗಕ್ಕೆ ರೆಸಿಡೆನ್ಸಿಯಲ್ಗೆ ಭೂಪರಿವರ್ತನೆ ಆಗಿರ್ತದೆ ಅಂತ ಜಮೀನನ್ನು ಪ್ರಾರಂಭ ಮಾಡಬೇಕಾದಾಗ ಇವರು ಶ್ರೀಸಂಕಾಮನ ಸಾವಿರದ ಒಂಬೈನೂರ ಇನ್ನೂರ ಎಂಬತ್ತರಲ್ಲಿ ನಾಲ್ಕು ಎಕರೆ ಜಮೀನು ಜಿಲ್ಲಾಧಿಕಾರಿಗಳಿಂದ ದಿನಾಂಕ ಹದಿನೆಂಟು ಹನ್ನೆರಡು ಇಪ್ಪತ್ನಾಲ್ಕರಂದು ವಾಸೋಪಯೋಗಕ್ಕೆ ಭೂಪರಿತಾಗಿರ್ತದೆ ರೆಸ್ಡೆನ್ಸಿಯಲ್ ಕನ್ವರ್ಸ್ಟ್ ಆಗಿರ್ತಕ್ಕಂಥ ಜಮೀನನ್ನು ನೀವು ಸಮಸ್ಯೆ ಖರೀದಿ ಮಾಡ್ತೀರಿ ಅದೆಷ್ಟು ಖರೀದಿ ಮಾಡಿದ್ರಿ ಅದು ಹಾಕಿರೋ ಬ್ಯಾಲ್ಯೂ ಎಷ್ಟು ನೀವು ಎಷ್ಟು ಕೊಟ್ಟರೆ ಅದು ಬೇರೆ ಕತೆ ಅದು ಮುಂದೆ ಲೋಕಾಯಿತ ಎನ್ಕ್ವೈರಿ ಮಾಡೋಕೆ ಅವೆಲ್ಲ ಬರ್ತವೆ ನಾನು ವಿಚಾರಕ್ಕೆ ಹೋಗೋದಿಲ್ಲ ಇದು ರೆಸಿಡೆನ್ಷಿಯಲ್ ಪ್ರಾಪರ್ಟಿ ನೀವು ಕೊಂಡ್ಕೊಳ್ತೀರಿ ಎಮ್ ಕೆ ಗೋಲ್ಡನ್ ಡೈರಿ ಬಂದು ಇಟ್ಸ್ ಎ ಕಮರ್ಷಿಯಲ್ ಪ್ರಾಜೆಕ್ಟ್ ಇದಕ್ಕೆ ಮತ್ತೆ ಹೇಗೆ ನೀವು ಕಮರ್ಷಿಯಲ್ಗೆ ಕನ್ವರ್ಷನ್ ತಗೊಳ್ಳೋದಿಲ್ಲ ಟೌನ್ ಪ್ಲಾನಿಂಗ್ ಇಂದ ಏಕನಿವೇಶವನ್ನು ಅನುಮೋದನೆ ಮಾಡೋದಿಲ್ಲ ಅನುಮೋದನೆ ಮಾಡದೆ ಪಂಚಾಯತಿ ಈ ಖಾತೆ ಮಾಡೋದಿಲ್ಲ ಪಂಚಾಯತಿಯಿಂದ ಪರವಾನಗಿಯನ್ನು ಪಡೆಯೋದಿಲ್ಲ ನಿಮ್ಮ ಇಷ್ಟಾನುಸಾರ ವಾಸೋಪಯೋಗದ ಜಮೀನನ್ನು ಖರೀದಿ ಮಾಡಿ ಅಲ್ಲಿ ನೀವು ಡೈರಿ ನಿರ್ಮಾಣ ಮಾಡತಕ್ಕಂಥದ್ದು ಇದು ಕೂಡ ನೂರಕ್ಕೆ ನೂರಷ್ಟು ಕಾನೂನು ಬಾಹಿರ ಹಣ ಯಾರದೇ ಆಗಿರ್ಲಿ ನಿಯಮಗಳನ್ನು ಪಾಲಿಸಿದೆ ಆ ಅಧಿಕಾರಿಗಳು ಜನರ ಹಣವನ್ನು ಲಪ್ಟಾಯಿಸಬೇಕು ಅಂತ ಹೇಳಿ ತರಾತುರಿಯಲ್ಲಿ ಈ ರೀತಿ ಕೇವಲ ಇಲಾಖೆಯಿಂದ ಅವರ ಇಲಾಖೆಯಿಂದ ಅನುಮತಿಯನ್ನು ಮಾತ್ರ ಪಡೆದು ಕಂದಾಯ ಇಲಾಖೆಯಿಂದ ಪಂಚಾಯಿತಿ ಇಲಾಖೆಯಿಂದ ಯಾವುದೇ ದಾಖಲೆಗಳನ್ನು ಪಡೆಯದೆ ಅಕ್ರಮವಾಗಿ ನಿರ್ಮಾಣ ಮಾಡತಕ್ಕಂಥದ್ದು ಕೂಡ ಇಲ್ಲಿಗಲ್ ಕಾನೂನು ಬಾಹಿರ ಇದು ಎರಡನೇ ವಿಚಾರ ಮಾಡಿದ್ದಾರೆ ಅಂದರೆ ಇದರಲ್ಲೂ ಕೂಡ ನನ್ನ ಪ್ರಕಾರ ಹೇರಳವಾಗಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತೇಳಿ ನನ್ನ ಗಮನಕ್ಕೆ ಬರ್ತಾ ಇದೆ ಆಮೇಲೆ ಇವತ್ತಿ ಸಿಬ್ಬಂದಿ ನೇಮಕ ಮಾಡಿದ್ದಾರೆ ನೋಡಿ ಸಿಬ್ಬಂದಿ ನೇಮಕ ಮಾಡಬೇಕಾದಾಗ ಹಾಯಂ ಸಿಬ್ಬಂದಿ ಮುನ್ನೂರ ಎಪ್ಪತ್ತೊಂದು ಜನ ನೇಮಕ ಸಿಬ್ಬಂದಿ ಅಂತೇಳಿ ಸಮಾಲೋಚನೆ ಸುಟ್ಟಿದ ಆಧಾರದ ಮೇಲೆ ಎಪ್ಪತ್ತಾರು ಮಂದಿಯನ್ನ ಆಯ್ಕೆ ಮಾಡಿದೆ ಈ ಏನು ಆಯ್ಕೆ ಮಾಡಿದರೆ ಈ ವಿಚಾರದಲ್ಲೂ ಕೂಡ ಅನೇಕ ಊಹಾಪೋಹಗಳು ಅನುಮಾನಗಳು ಕೂಡ ಇದ್ದಾರೆ ಕೇವಲ ಒಂದು ಭಾಗ ಇನ್ನೂ ಕೂಡ ಆರ್ ಟಿ ಎಲ್ ಹಾಕಿದ್ದೇನೆ ಇನ್ನೂ ಬಹಳಷ್ಟು ವಿಚಾರ ಬರಬೇಕು ಎಲ್ಲಾ ಕರಂ ಕಾಂಡ್ ದಾಖಲೆ ಬಿಡುಗಡೆ ಇದ್ದಾವೆ ಎಸ್ ಎ ನಾರಾಯಣಸ್ವಾಮಿ ಬಾಯಿಗೆ ಬಂದ ಮಾತಾಡೋದಿಲ್ಲ ಎಸ್ ನಾರಾಯಣಸ್ವಾಮಿ ದಾಖಲಿಲ್ಲದೆ ಮಾತಾಡೋದಿಲ್ಲ ಎಸ್ ಎನ್ ನಾರಾಯಣಸ್ವಾಮಿ ಆಯುಧ ಇಲ್ಲದೆ ಮಾತಾಡೋದಿಲ್ಲ ಇದರ ಒಟ್ಟಿಗೆ ಇನ್ನು ಅನೇಕ ದಾಖಲೆಗಳು ಆರ್ಟಿಎಲ್ ಹಾಕಿದ್ದೇನೆ ಅವೆಲ್ಲವೂ ಬಂದ ನಂತರ ಮತ್ತೊಮ್ಮೆ ನಾನು ನ್ಯಾಯಾಲಯ